ದಮ್ ಬಿರಿಯಾನಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಆದ್ರೆ ಇದು ಮಟನ್ ಬಿರಿಯಾನಿ ಅಥವಾ ಚಿಕನ್ ಬಿರಿಯಾನಿ ಅಲ್ಲ, ಅದಕ್ಕಿಂತಲೂ ಒಂದು ಕೈ ಮೇಲೆ. ಯಾಕಂದ್ರೆ ಇದು ವೆಜ್ ಬಿರಿಯಾನಿ. ಇಲ್ಲಿ ಯಾವುದೇ ಮಾಂಸಾಹಾರವನ್ನ ಬಳಸದೆ ಘಮಘಮಿಸುವ ವೆಜ್ ಬಿರಿಯಾನಿಯನ್ನ ಸಖತ್ ಟೇಸ್ಟಿಯಾಗಿ ಮಾಡ್ಕೊಡ್ತಾರೆ. ಅದರಲ್ಲೂ ಇಲ್ಲಿ ತಯಾರಿಸುವ ಮಶ್ರೂಮ್ ದಮ್ ಬಿರಿಯಾನಿಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ನೀವೇನಾದ್ರೂ Nayandahalli ಸುವರ್ಣ ಲೇಔಟ್ನ ರಿಂಗ್ ರೋಡ್ ಬಳಿ ಬಂದಾಗ ಈ ಹೋಟೆಲ್ಗೆ ಹೋಗೋದನ್ನ ಮಿಸ್ ಮಾಡ್ಕೋಬೇಡಿ. Appu Mushroom Dum Biryani ಹೋಟೆಲ್ನಲ್ಲಿ ಹೇಗೆ ನಾನ್ ವೆಜ್ ಐಟಂಗಳನ್ನ ನಾಟಿ ಸ್ಟೈಲ್ನಲ್ಲಿ ತಯಾರಿಸ್ತಾರೋ ಅದೇ ರೀತಿ ಶುದ್ಧ ಸಸ್ಯಾಹಾರಿ ಪದಾರ್ಥಗಳನ್ನ ಬಳಸಿಕೊಂಡು ಬಿರಿಯಾನಿ ಮತ್ತು ಕಬಾಬ್ ಐಟಂಗಳನ್ನ ತಯಾರಿಸಲಾಗುತ್ತೆ. ಜೊತೆಗೆ ಮಶ್ರೂಮ್ ಬಿರಿಯಾನಿಯನ್ನ ನಾಟಿ ಸ್ಟೈಲ್ನಲ್ಲೇ ಮುಚ್ಚಿ ದಮ್ ಕಟ್ಟಿಸಿ ಬಿಸಿ ಬಿಸಿಯಾಗಿ ಗ್ರಾಹಕರಿಗೆ ಉಣಬಡಿಸಲಾಗುತ್ತೆ. ಇನ್ನು ಇಲ್ಲಿ ದೊರೆಯುವ ಪ್ರತಿಯೊಂದು ಐಟಂನ ಬೆಲೆ ಗ್ರಾಹಕರ ಜೇಬಿಗೆ ಪ್ರಿಯಕರವಾಗಿದ್ದು, ಒಮ್ಮೆ ಏನನ್ನಾದ್ರೂ ಟೇಸ್ಟ್ ಮಾಡಿದ್ರಿ ಅಂತಾದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸೋದಂತೂ ಗ್ಯಾರಂಟಿ. ಇಲ್ಲಿ ಕೇವಲ ಬಿರಿಯಾನಿ ಮಾತ್ರವಲ್ಲ, ರುಚಿಕರವಾದ ಮೇಲುಕೋಟೆ ಪುಳಿಯೋಗರೆ ಮತ್ತು ಗರಿ ಗರಿಯಾದ ಮುಳಬಾಗಿಲು ದೋಸೆಯೂ ಸಿಗತ್ತೆ. ಮೇಲುಕೋಟೆ ಪುಳಿಯೋಗರೆ, ಸಕ್ಕರೆ ಪೊಂಗಲ್, ಮೇಲುಕೋಟೆ ಮೊಸರನ್ನ, ಪುಳಿಯೋಗರೆ ಪ್ಲಸ್ ಮೊಸರನ್ನ ಕಾಂಬೋ, ಪುಳಿಯೋಗರೆ ಮೊಸರನ್ನ ಮದ್ದೂರು ವಡೆ ಕಾಂಬೋ, ಪುಳಿಯೋಗರೆ ಮೊಸರನ್ನ ಸಕ್ಕರೆ ಪೊಂಗಲ್ ಕಾಂಬೋಗಳನ್ನ 11 ಗಂಟೆಯಿಂದ ಉಣಬಡಿಸಲಾಗುತ್ತೆ. ಇಲ್ಲಿ ನೀವು ಈ ಕಾಂಬೋ ಆಫರ್ಗಳನ್ನ ಮಧ್ಯಾಹ್ನದ ಊಟದ ಹೊತ್ತಿಗೂ ಆರ್ಡರ್ ಮಾಡ್ಕೊಳ್ಬಹುದು. ಗ್ರಾಹಕರಿಗೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಉತ್ತಮ ಗುಣಮಟ್ಟದ ತಿನಿಸು ನೀಡಬೇಕು ಅನ್ನೋದೇ ಈ ಹೋಟೆಲ್ ಪ್ರಾರಂಭಿಸಿರುವ ಧ್ಯೇಯೋದ್ದೇಶ. ಅದರ ಜೊತೆಗೆ ಪ್ರತಿಯೊಂದು ಐಟಂಗೂ ಗ್ರಾಹಕರ ಜೇಬಿಗೆ ಪ್ರಿಯಕರ ಮತ್ತು ಕೈಗೆಟುಕುವ ದರವನ್ನೇ ನಿಗದಿಪಡಿಸಿದ್ದೇವೆ. ನಮ್ಮ ಖುಷಿಗಿಂತಲೂ ನಮಗೆ ಗ್ರಾಹಕರ ಖುಷಿಯೇ ಮುಖ್ಯ ಅಂತಾರೆ ಹೋಟೆಲ್ ಮಾಲೀಕರು.
1 ಇಯರ್ ಆಗಿದೆ ಮೇಡಮ್ ಶುರುವಾಗಿ. ತುಂಬ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ ತುಂಬ. ಮತ್ತು ಒಂದು ಮಿನಿ ಫುಡ್ ಸ್ಟ್ರೀಟ್ ಥರ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಒಂದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಒಂದು ಎಲ್ಲ ಐಟಮ್ಸ್ಗಳು, mushroom biryani ಆಗಿರ್ಬೋದು, ಮಶ್ರೂಮ್ ಕಬಾಬು, ಮೇಲ್ಕೋಟೆ ಪುಳಿಯೋಗರೆ, ಮತ್ತು ಬಂಗಾರಪೇಟೆ ಚಾಟ್ಸು, ಮತ್ತು ಮುಳಬಾಗಲ್ ದೋಸೆ, ಮತ್ತು Malgudi's coffee tea, Mr and Mrs corn ಅಂತೇಳಿ ಒಂದು ಡಿಫ್ರೆಂಟ್ ವೆರೈಟಿ ಫುಡ್ಡು. ಇಲ್ಲಿ ಒಂದು ಸಿಗುವಂಥ ಫುಡ್ಡು ಒಂದು 10 ಕಿಲೋಮೀಟ್ರ್ ಎಲ್ಲೂ ಸಿಗಲ್ಲ ಈ ಥರ ಒಂದು. ಇವಾಗ ಮೇಲ್ಕೋಟೆ ಪುಳಿಯೋಗರೆ ಅನ್ನೋದು ಆ್ಯಕ್ಚುಲಿ bengaluru ಗೆ ಇದೆ ಫಸ್ಟ್ ಬ್ರ್ಯಾಂಚು. ಡೈರೆಕ್ಟ್ ಮೇಲ್ಕೋಟೆಯಿಂದನೇ ಬರುತ್ತೆ ಪ್ರಾಡಕ್ಟು. ಇಲ್ಲೇ ಯಾವುದೇ ಥರದ್ದು ತಯಾರಾಗೋದು ಯಾವುದೂ ಇರಲ್ಲ. ಮತ್ತು ಮುಳಬಾಗಲ್ ದೋಸೆನೂ ಅಷ್ಟೇ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಒಳ್ಳೆ ರೆಸ್ಪಾನ್ಸ್ ಇದೆ ಕಸ್ಟಮರ್ದೆಲ್ಲ.
ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
ಮೇಡಮ್, 11 ಓ ಕ್ಲಾಕ್ ಓಪನ್ ಆಗುತ್ತೆ. ಸಂಜೆ ಬೆಳಿಗ್ಗೆ ತಿಂಡಿ ಏನಿರಲ್ಲ.
ಬೆಳಗ್ಗೆ ತಿಂಡಿ ಏನೆಲ್ಲ ಸಿಗುತ್ತೆ?
ಓಪನ್ ಆಗಿದ ತಕ್ಷಣವೇ ನಿಮಗೆ ಪ್ರತಿಯೊಂದು ಐಟಮು ರೆಡಿ ಇರುತ್ತೆ. 11, 11:30 ಅಷ್ಟರಲ್ಲಿ ನಿಮಗೆ ಮುಳಬಾಗಲು ದೋಸೆ, mushroom biryani, ಮೇಲ್ಕೋಟೆ ಪುಳಿಯೋಗರೆ, ಬಂಗಾರಪೇಟೆ ಚಾಟ್ಸು, ಮಾಲ್ಗುಡಿಸ್ coffee tea, Mister and Missus corn ಎಲ್ಲ ರೆಡಿ ಇರುತ್ತೆ. ಓಪನ್ ಆಗಿದ ತಕ್ಷಣ ಪೂರ್ತಿ ಎಲ್ಲ ಓಪನ್ ಇರುತ್ತೆ ಮೇಡಮ್.
ವೆಜ್ಜಲ್ಲಿ mushroom biryani ಕೊಡೋದು ಏನಂತಾರೆ ಜನರು?
ಮೇಡಮ್, ಇವಾಗ ನಾನ್ ವೆಜ್ಜು ತಿಂದೇ ಇರ್ತಕ್ಕಂಥವ್ರಿಗೆ ನಾನ್ ವೆಜ್ ಶೈಲಿಲಿ ಒಂದು ವೆರೈಟಿ ಆಫ್ ನಾನ್ ವೆಜ್ ಥರ ಫೀಲಿಂಗಲ್ಲಿ ಒಂದು ವೆಜ್ ಬಿರಿಯಾನಿ. ಇವಾಗ ವೆಜ್ ಬಿರಿಯಾನಿ, ಇವಾಗ ನಾನ್ ವೆಜ್ಜು ತಿಂದೇ ಇರ್ತಕ್ಕಂಥವ್ರು ಇರ್ತಾರೆ, ಅವ್ರಿಗೆಲ್ಲ ಒಂದು ವೆಜಿಟೇರಿಯನಲ್ಲಿ ನಾನ್ ವೆಜ್ ಶೈಲಿಲಿ ಮಶ್ರೂಮ್ ಕಬಾಬು, mushroom biryani ಅನ್ನೋದನ್ನ ಒಂದು ಕೊಡಬೇಕು ಅನ್ನೋ ನಮ್ಮ ಕಾನ್ಸೆಪ್ಟು. ತುಂಬ ಚೆನ್ನಾಗಿ ಮೂವಿಂಗ್ ಇದೆ
ನಿಮ್ದು ಸಿಗ್ನೇಚರ್ ಐಟಮ್ ಸಿಗ್ನೇಚರ್ ಐಟಮ್ ಅಂದ್ರೆ
ಮೇಡಮ್. ಮಶ್ರೂಮ್ ಬಿರಿಯಾನಿನೇ. mushroom biryani, ಮಶ್ರೂಮ್ ಕಬಾಬ್ ತುಂಬ ಪಾಪ್ಯುಲರ್ ನಮ್ಮದು. mushroom biryani, ಮಶ್ರೂಮ್ ಕಬಾಬು. ಅದರಲ್ಲಿ ಮೇಲ್ಕೋಟೆ ಪುಳಿಯೋಗರೆ ಅಂತೂ ಹುಡಿಕಮ್ಮಂತ ತಿಂತಾರೆ ಕಸ್ಟಮರು. ಎಲ್ಲೂ ಸಿಗಲ್ಲ. ಒಂದು ದೇವಸ್ಥಾನದ ಪ್ರಸಾದದ ರೀತಿ ಇರುತ್ತೆ.
ಈ ಮೇಲ್ಕೋಟೆ ಪುಳಿಯೋಗರೆ ಮಸಾಲೆ ಎಲ್ಲಿ ಸಿಗತ್ತೆ? ಅಂದ್ರೆ ಎಲ್ಲಿ ಪ್ರಿಪೇರ್ ಮಾಡ್ತಾರೆ?
ಮೇಲ್ಕೋಟೆಲೇ ತಯಾರಾಗುತ್ತೆ. ಮೇಲ್ಕೋಟೆಲಿ ನಮ್ಮ ಬ್ರದರ್ ರಮೇಶ್ ಅಂತ ಇದ್ದಾರೆ. ಅಲ್ಲೂ ಸಹ ನಮ್ಮದು ಮೆಸ್ ಇದೆ, ಅನ್ನಪೂರ್ಣೇಶ್ವರಿ ಮೆಸ್ ಅಂತ ಹೇಳಿ. ರೂಮ್ಸು ಎಲ್ಲ ಇದೆ ಅಲ್ಲೇ. ಬೇಕು ಅಂದರೆ ಹೋದವ್ರಿಗೆ ಈ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೊಡ್ತೀವಿ ಅವ್ರದ್ದು, ನಮ್ಮ ಬ್ರದರ್ದು. ಅಲ್ಲಿಗೆ ಹೋಗಿ ಅವ್ರಿಗೆ ಕಾಲ್ ಮಾಡಿದ್ರೆ ನಿಮಗೆ ರೂಮ್ಸು, ಪ್ರತಿಯೊಂದು ಫುಡ್ಡು, ಮೆಸ್ದು ಎಲ್ಲ, ಊಟ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಅಲ್ಲೂ.
ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಇಲ್ಲಿ?
ಎಲ್ಲಿ ಮೇಡಮ್? 9:30ಗೆ ಕ್ಲೋಸ್ ಆಗುತ್ತೆ ಇಲ್ಲಿ. ಬೆಳಿಗ್ಗೆ 11:30, 11 ಗಂಟೆಗೆ ಓಪನ್ ಆದರೆ ಅದ್ರ 9:30ವರೆಗೂ ಅಷ್ಟೇ. ನಮ್ಮದೆಲ್ಲ ಈವೆಂಟ್ಸ್ಗಳಿರುತ್ತೆ ಅಲ್ಲೆಲ್ಲ. ಮೈಸೂರು ದಸರಾ, ಈ GKVK, ಮತ್ತು ಇಲ್ಲೆಲ್ಲ ನಮ್ಮದು ಫುಡ್ ಮೇಳಗಳು ನಡೆಯುತ್ತಲ್ವ, ಮತ್ತು ಕ್ಯಾಟ್ರಿಂಗ್ ಇರುತ್ತೆ. ಕ್ಯಾಟ್ರಿಂಗಲ್ಲಿ ಪ್ರತಿಯೊಂದು ಅವ್ರು ಯಾವ ಥರ ಐಟಮ್ ಬೇಕೋ ಕ್ಯಾಟ್ರಿಂಗ್ ಮಾಡ್ಕೊಡ್ತೀವಿ.
ಅಂದ್ರೆ ಮಿನಿಮಮ್ ಎಷ್ಟು ಆರ್ಡರ್ ಮಾಡ್ಬೇಕು ಅವ್ರು?
ಮಿನಿಮಮ್ 100 ಇರ್ಬೇಕು ಮೇಡಮ್. 100 ಆದರೆ ಮಾಡ್ಕೊಡ್ತೀವಿ catering order.
Okay, per plate ಎಷ್ಟಿರುತ್ತೆ?
ಪರ್ ಪ್ಲೇಟು 200 ರುಪೀಸಿಂದ ಶುರು ಆಗುತ್ತೆ.
200 ಅಲ್ಲಿ ಏನೇನು ಸಿಗುತ್ತೆ ಆ ಪ್ಲೇಟ್?
200 ರುಪೀಸಲ್ಲಿ ಒಂದು ಉಪ್ಪು ಉಪ್ಪಿನಕಾಯಿ ಹಪ್ಪಳ, ಒಂದು ಮೂರು ಥರ ಪಲ್ಯ, ಒಂದು ಹೋಳಿಗೆ, ಒಂದು ಪಾಯಸ, ಒಂದು ಯಾವ್ದಾರು ರೈಸ್ ಬಾತು ಇಲ್ಲ ಪುಳಿಯೋಗರೆ, ಈ ಥರ ಒಂದು ಅನ್ನ, ಸಾಂಬಾರು, ರಸಂ, ಮೊಸರು, ವಾಟರ್ ಬಾಟ್ಲು, ಬಾಳೆ ಎಲೆ, ಇಷ್ಟು ಐಟಮ್ ಕೊಡ್ತೀವಿ. ಅವರೇ ಬಂದು ತಗೊಂಡು ಹೋಗ್ಬೇಕು, ರೆಡಿ ಇರುತ್ತೆ. 200 ರುಪೀಸ್, ಓಕೆನಾ? ಸರ್ವಿಸ್ ಬೇಕು ಅಂದರೆ 350 ರುಪೀಸು. ನಾವೇ ಬಂದು ಎಲ್ಲ ಪೇಪರ್ ರೋಲು, ಹುಡುಗರು, ವರ್ಕರ್ಸು, ಸರ್ವೀಸು ಪ್ರತಿಯೊಂದು ನಮ್ಮದೇ ಇರುತ್ತೆ. ಎಲ್ಲ ಬಂದು ನಾವೇ ಸರ್ವಿಸ್ ಕೊಡ್ತೀವಿ.
ಸ್ವಿಗ್ಗಿ, ಝೊಮ್ಯಾಟೊ ಆರ್ಡರ್ ಮಾಡಿ.
ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಇದೆ.
ಸೊ ಜನರು ಏನ್ ಹೇಳ್ತಾರೆ ಇಲ್ಲಿ ಬಂದು?
ಜನರು ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇಲ್ಲೇ ನಮ್ಮ ಕಸ್ಟಮರು ಇಲ್ಲೇ ತಿಂತಾ ಇದ್ದಾರೆ. ಅವ್ರನ್ನೊಂದು ಯಾರನ್ನ ರಿವ್ಯೂ ಕೇಳಿ ಹೇಳ್ತಾರೆ ಬೇಕಾದ್ರೆ ನಿಮಗೆ ಹೇಗಿದೆ ಅಂತೇಳಿ. ಚೆನ್ನಾಗಿ ಇದು ಮಾಡಿಕೊಡ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಗುಣಶೇಖರ್ ಅಂತೇಳಿ.
ಇಲ್ಲಿ?
ನಾವೇ ಓನರು. ಸಿದ್ಧಗಂಗಾ ಕ್ಯಾಟ್ರಿಂಗ್ ಅಂತ ಹೇಳಿ. ನಾವು ಅಲ್ಲಿ ಸ್ಟೂಡೆಂಟು ಸಿದ್ಧಗಂಗಾ ಮಠದಲ್ಲಿ ಒಂದು 12 ವರ್ಷ ಸ್ಟೂಡೆಂಟ್ ನಾವು. ಹಂಗಾಗಿ ಯಾವುದಾವುದೇ ಹೆಸರಿಡೋದ್ಕಿಂತ ನಾವು ಒಂದು ಬೆಳೆದು ಬಂದಿರತಕ್ಕಂಥ ಒಂದು ಮಠದ ಹೆಸರನ್ನ ನಾವು ಇಕ್ಕೆ ಒಂದು ಮಾಡ್ತಾಯಿದ್ವಿ.
ಮುಳಬಾಗಿಲು ದೋಸೆ ಪಾಯಿಂಟ್ ಎಂದೇ ಈ Appu mushroom dum biryani hotel famous ಆಗಿದ್ದು, ಅದನ್ನು ಹೊರತುಪಡಿಸಿ ತುಪ್ಪದ ಪುಡಿ ದೋಸೆ, ರೈಸ್ ಬಾತ್ ದೋಸೆ, ಈರುಳ್ಳಿ ದೋಸೆಯಂತೂ ಸೂಪರ್. ದೋಸೆಯ ವೆರೈಟಿ ಒಂದೆಡೆ ಆದ್ರೆ ರವೆ ಉಂಡೆ, ಲಡ್ಡು, ಹಲ್ವಾ, ಜಾಮೂನು, ಕರದಂಟು ಸಖತ್ ಟೇಸ್ಟಿಯಾಗಿರುತ್ತೆ. ವಿಭಿನ್ನ dosa variety, mushroom dum biryani variety, sweets ಹೀಗೆ ಎಲ್ಲಾ ರೀತಿಯ ತಿನಿಸುಗಳು ಇಲ್ಲಿ ಸಿಗ್ತಾ ಇದೆ. ವಯಸ್ಕರಿಂದ ಹಿಡಿದು ಚಿಕ್ಕ ಮಕ್ಕಳಿಗೆ ಬೇಕಾದಂತಹ ಬೆಳಗ್ಗಿನ ತಿಂಡಿ ಹಾಗೂ ಚಾಟ್ ಐಟಂಗಳು ಈ ಮಶ್ರೂಮ್ ದಮ್ ಬಿರಿಯಾನಿ ಹೋಟೆಲ್ನಲ್ಲಿ ಸಿಗ್ತಾ ಇದೆ. ಇಲ್ಲಿನ ಮಿಸ್ಟರ್ ಅಂಡ್ ಮಿಸ್ಟ್ರೆಸ್ ಕಾರ್ನ್ ರವರ ಚಾಟ್ ಸೆಂಟರ್ನಲ್ಲಿ ವಿಧ ವಿಧವಾದ ಫ್ಲೇವರ್ಡ್ ಕಾರ್ನ್ ಐಟಂಗಳು ದೊರೆಯುತ್ತದೆ. ಕೇವಲ ಕಾರ್ನ್ ಮಾತ್ರವಲ್ಲ, ಸಂಜೆ ಹೊತ್ತಿಗಾಗಿ ಪಾನಿಪುರಿ, ಮಸಾಲ್ ಪುರಿ, ಸೇವ್ ಪುರಿ, ದಹಿ ಪುರಿ ಹೀಗೆ ನಾನಾ ಚಾಟ್ ವೆರೈಟಿಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಸಿದ್ಧಗಂಗಾ ಕೇಟರಿಂಗ್ ಸರ್ವಿಸ್ ನಲ್ಲಿ ಆರ್ಡರ್ ಮಾಡ್ಕೊಳ್ಬಹುದು. ಯಾವುದೇ ಶುಭ ಸಮಾರಂಭಗಳಿಗೆ ನೀವು ಚಾಟ್ಸ್, ಮುಳಬಾಗಿಲು ದೋಸೆ, ಸ್ವೀಟ್ ಕಾರ್ನ್ ಯಾವುದೇ ಐಟಂಗಳನ್ನ ಆರ್ಡರ್ ಮಾಡ್ಕೊಳ್ಬಹುದು. ಮದುವೆ, ಗೃಹ ಪ್ರವೇಶ, ಕಾರ್ಪೊರೇಟ್ ಇವೆಂಟ್ಸ್ ಹೀಗೆ ಬಂಗಾರಪೇಟೆ ಚಾಟ್ಸ್ ಇಲ್ಲಿನ ವಿಶೇಷ. ಅದನ್ನು ಕೂಡ ಆರ್ಡರ್ ಮಾಡಿಕೊಳ್ಳಲು ನೀವು ಈ ಸಂಪರ್ಕ ಸಂಖ್ಯೆಯನ್ನ ಕಾಂಟ್ಯಾಕ್ಟ್ ಮಾಡಬಹುದು. 9481243237 ಅಥವಾ 7892435817ಗೆ ಕಾಲ್ ಮಾಡ್ಕೊಳ್ಬಹುದು. ಇನ್ನು ಇಲ್ಲಿಗೆ ಭೇಟಿ ಕೊಟ್ಟಂತಹ ಗ್ರಾಹಕರು ಹೇಳಿದ್ದು ಹೀಗೆ.
ರೆಗ್ಯುಲರ್ ಕಸ್ಟಮರ್ ನಾವು ಆಗಾಗ ಬರ್ತಾ ಇರ್ತೀವಿ ನಾವಿಲ್ಲಿ. ಇಲ್ಲಿ ಎಲ್ಲ ಥರ ಫುಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಕೂಡ ಸ್ನ್ಯಾಕ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಟೈಪ್ ಇಲ್ಲಿ ಫ್ಯಾಮಿಲಿ ಎಲ್ಲ ಬಂದರೆ ಎಲ್ಲ ಥರದ ಸ್ನ್ಯಾಕ್ಸ್ಗಳಾಗಲಿ, ಊಟಗಳಾಗಲಿ, ಕಾಫಿ ಟೀ ಆಗಲಿ ಎಲ್ಲನೂ ಸಿಗುತ್ತೆ. ಬಂಗಾರಪೇಟೆ ಚಾಟ್ಸಿಂದ ಹಿಡಿದು ಮೇಲ್ಕೋಟೆ ಪುಳಿಯೋಗರೆಯಿಂದ ಹಿಡಿದು ಮತ್ತು ಹಾಗೂ ದೋಸೆ ಅಂತೂ ಇಲ್ಲಿ ತುಂಬ ಚೆನ್ನಾಗಿದೆ. ದೋಸೆ ಅಂತೂ ಒಂದಕ್ಕಿಂತ ಒಂದು ತಿಂದರೆ ಮತ್ತೊಂದು ತಿನ್ನಬೇಕನ್ನೋ ಆಸೆ ಆಗುತ್ತೆ. ದೋಸೆ ತುಂಬ ಟೇಸ್ಟ್ಫುಲ್ಲಾಗಿದೆ. ಎಲ್ಲ ಗೀ ತುಪ್ಪದಿಂದ ಮಾಡಿರೋದು, ತುಂಬ ಚೆನ್ನಾಗಿದೆ. ಹಾಗೂ ಕಾಫಿ ಟೀಗೂ ಇಲ್ಲಿದೆ. ಮಾಲ್ಗುಡಿ ಕಾಫಿ ಅಂತ ಇದೆ, ಟೀ ಇದೆ. ಕಾಫಿ ಟೀಯಿಂದ ಹಿಡಿದು
ಯಾವಾಗ್ಲೂ ಅಂದ್ರೆ ರೆಗ್ಯುಲರ್ ಆಗಿ ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡ್ತಿರ್ತೀರಾ?
ಹಾಂ, ಬರ್ತಾ ಇರ್ತೀವಿ, ಆಗಾಗ ಬರ್ತಾ ಇರ್ತೀವಿ. ಫ್ಯಾಮಿಲಿನೂ ಬರ್ತೀವಿ, ಫ್ರೆಂಡ್ಸು ಬರ್ತಾ ಇರ್ತೀವಿ. ಆನ್ the way ಈ ಕಡೆ ಓಡಾಡ್ತಿದ್ದಾಗ ಟಿಫನ್ಗೆಲ್ಲ ಇಲ್ಲಿ ಬರ್ತಾ ಇರ್ತೀವಿ. ಇಲ್ಲಿ ಬಂದಾಗ ಸ್ನ್ಯಾಕ್ಸ್, ಸಂಜೆ ಅಂದರೆ ಸ್ನ್ಯಾಕ್ಸಿಗೆ ಬರ್ತೀವಿ, ಮಧ್ಯಾಹ್ನ ಟೈಮ್ ಊಟಕ್ಕೆ ಬರ್ತೀವಿ. ಇಲ್ಲಿ ಕಾಫಿ ಟೀಗೂ ಮಾಲ್ಗುಡಿ ಕಾಫಿ ಇದೆ, ಅಮೃತ್ ಚಾಯ್ ಇದೆ, ಅಮೃತ್ ಚಾಯ್ಗೂ ಬರ್ತೀವಿ. ಮತ್ತು ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲರಿಗೂ ಕೂಡ ಒಳ್ಳೆ ಪಾಯಿಂಟ್ ಇದು.
ಮುಳಬಾಗಿಲು ದೋಸೆ ಅಂತ ನೋಡಿ ಟ್ರೈ ಮಾಡಬೇಕಂತ ಬಂದ್ವಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆ್ಯಂಬಿಯನ್ಸ್ ಹಂಗಿರುತ್ತೆ ಅಂತ ಅಂದ್ಕೊಂಡೆ, ಆ್ಯಂಡ್ it's good.
ತುಂಬಾ ಜನ ಕಿರಿಕಿರಿ ಇಲ್ಲ.
ಕ್ಲೀನಾಗಿದೆ. ಹಾಂ, ಮತ್ತು ಕ್ಲೀನಾಗಿದೆ. ಸೊ ಯಾಕಂದರೆ ಫಸ್ಟ್ ನಾವು ನೋಡೋದೇ ಅದಲ್ವಾ, ಕ್ಲೀನಾಗಿರಬೇಕು. ಹ್ಯಾಂಡ್ ವಾಶು ಅಥವಾ ಇನ್ನು ಫ್ಲೋರೆಲ್ಲ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು. ದೋಸೆ ಕೂಡ ತುಂಬ ಚೆನ್ನಾಗಿದೆ.
ಫಸ್ಟ್ ಟೈಮ್ ಬರ್ತಿರೋದಾ ರೆಗ್ಯುಲರ್?
ಇಲ್ಲ ಇಲ್ಲ, ಫಸ್ಟ್ ಟೈಮ್ ಬಂದಿದ್ದು ನಾವು ಆನ್ the way ಹೋಗ್ಬೇಕಾದ್ರೆ. ಬಟ್ ಅಟ್ರಾಕ್ಟ್ ಆಗಿದ್ದೆ ಮುಳಬಾಗಿಲು ದೋಸೆ ಆ್ಯಂಡ್ ಪುಳಿಯೋಗರೆ ಅಂತ ಹೇಳಿದ್ದು. ಸೊ ಟ್ರೈ ಮಾಡೋಣ ಅಂತ ಬಂದಿದ್ದು. ಚೆನ್ನಾಗಿದೆ.
ಓಕೆ, ಅಫೋರ್ಡೆಬಲ್ ಇದೆಯಾ?
Yeah, it's good, affordable.
ಚೆನ್ನಾಗಿದೆ, ಟೇಸ್ಟ್ ಗೀಸ್ಟು ಎಲ್ಲ ಚೆನ್ನಾಗಿದೆ, ಪರ್ಫೆಕ್ಟ್ ಇದೆ. ಫಸ್ಟ್
ಮನೇಲಿ ಮಾಡಿದ ತರನೇ ಇದೆಯಾ ಹೇಗೆ?
ಇಲ್ಲ, ಇದು ಫಸ್ಟ್ ಟೈಮ್ ತಿಂತಾ ಇರೋದು. ಇದು ಮುಳಬಾಗಲ್ ದೋಸೆ. ಇಷ್ಟು ಮುಂಚೆ ಮಸಾಲೆ ದೋಸೆ ತಿಂತಾ ಇರೋದು, ಇದು ಫಸ್ಟ್ ಟೈಮ್. ಇದು ಟೇಸ್ಟ್ ಚೆನ್ನಾಗಿದೆ.
ಒಟ್ಟಾರೆಯಾಗಿ ನೀವೇನಾದ್ರೂ Nayandahalli Suvarna layout ring road ಬಳಿ ಬಂದ್ರೆ Appu Mushroom Dum Biryani ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ಭೂಮಿಕಾ ವಿ, Vijayavani, Bengaluru.